ಎಲ್ಲ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ತಗೊಂಡಿದೆ. ತುಂಬ ಎತ್ತರವೂ ಕೂಡ ಬೆಳೆದಿದೆ. ಚೆನ್ನಾಗಿ ಬರ್ತಾ ಇದೆ. ಚನ್ನಪಟ್ಟಣ ತಾಲೂಕು, ಎವಿಹಳ್ಳಿ ಗ್ರಾಮ, ರಾಮನಗರ ಜಿಲ್ಲೆ. ಗೋಲ್ಡನ್ ಸಾಯಿಲ್ ಬಳಸಿ ಬೆಳೆದಂತಹ ಬಾಳೆ ಇದು. ಈಗ 6 ತಿಂಗಳಾಗಿದೆ ಇದಕ್ಕೆ. ಚೆನ್ನಾಗಿ ಬರ್ತಾ ಇದೆ. ಇದು ಒಂದು ಫ್ಲ್ಯಾಟ್ ಇದೆ, ಕಡಿಮೆ ಇದೆ ಇದು. ಇನ್ನೊಂದು ಫ್ಲ್ಯಾಟಲ್ಲಿ ಒಂದು 800 ಗಿಡ ಇದೆ. ಇದ್ರ ತಾಳು ಎಲ್ಲ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ತಗೊಂಡಿದೆ. ತುಂಬ ಎತ್ತರವೂ ಕೂಡ ಬೆಳೆದಿದೆ. ಅದು ಅಲ್ಲದೆ ನಮ್ಮದು ತೆಂಗಿನ ತೋಟ ಬೇರೆ ಇದು. ಚೆನ್ನಾಗಿ ಬರ್ತಾ ಇದೆ. ಮೋಸ್ಟ್ಲಿ ಇನ್ನೊಂದು ತಿಂಗಳಲ್ಲಿ ಗೊನೆ ಬರಬಹುದು ಅಂತ ಅನ್ಕೋತೀನಿ. ಕಂಪ್ನಿಯವರು ಯಾವ ಥರ ಗೈಡೆನ್ಸ್ ಕೊಡ್ತಾರೆ ಆ ಥರ ನಾವು ಬಳಸ್ಕೊಂಡು ಹೋಗ್ತಾಯಿದ್ದೀವಿ. ಸದ್ಯಕ್ಕಂತೂ ಚೆನ್ನಾಗಿ ಬರ್ತಾಯಿದೆ. ಇನ್ನೊಂದು ಫ್ಲ್ಯಾಟಲ್ಲಿ ಸ್ವಲ್ಪ ಕಲ್ಲುಳಿ ಅವೆಲ್ಲ ಬಂದಿತ್ತು. ಬಂದಿದ್ರ ಮೇಲೆ ಸ್ಪೆಂಡರ್ ಪ್ಲಸ್ಸು ಮತ್ತು ಇನ್ನೊಂದು ಕೆಲವೊಂದು ಔಷಧಿಗಳನ್ನ ಕಂಪ್ನಿ ಔಷಧಿಗಳನ್ನ ಬಳಸಿದ್ಮೇಲೆ ಎಲ್ಲ ಕ್ಲಿಯರಾಗಿ ಗಿಡನೇ ಚೆನ್ನಾಗಿದ್ದಾವೆ.
ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಪ್ರಕಾಶ್ ರೈತರು ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಬಾಳೆ ಬೆಳೆ ಮತ್ತು ಪಪ್ಪಾಯ ಬೆಳೆಯನ್ನು ಪ್ರಾರಂಭಿಕ ಹಂತ ಅಂದರೆ ಬೀಜೋಪಚಾರ ಹಂತದಿಂದಲೂ ಮಾಡುತ್ತಿದ್ದು, ತೆಂಗಿನ ತೋಟದಲ್ಲಿ ಅದ್ಭುತವಾಗಿ ಬೆಳೆ ಬಂದಿರುವುದು ನೀವು ಗಮನಿಸಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳು ಯಾವ ಯಾವ ಹಂತದಲ್ಲಿ ಯಾವ ರೀತಿ ಬಳಸಿದರು ಎಂಬುದರ ಸ್ಕ್ರೀನ್ಶಾಟ್ಗಳನ್ನು ಕೂಡ ನೀವು ಗಮನಿಸಿ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳು ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ ಪಡೆಯಲು ಸಹಾಯಕವಾಗಿದೆ. ಗೋಲ್ಡನ್ ಸಾಯಿಲ್ ಕರ್ನಾಟಕದಾದ್ಯಂತ ಅತ್ಯುತ್ತಮ ಗುಣಮಟ್ಟದ ಕಡಿಮೆ ಖರ್ಚಿನ ಗೊಬ್ಬರವಾಗಿದ್ದು, ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ಬಳಸುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಗೋಲ್ಡನ್ ಸಾಯಿಲ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ನೀವು ಅನೇಕ ವಿಡಿಯೋಗಳನ್ನು ವೀಕ್ಷಿಸಬಹುದಾಗಿದ್ದು, ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ನೀವು ಬಳಸುವ ಮೊದಲು ನಮ್ಮ ಮಾರ್ಗದರ್ಶನದ ಮೇರೆಗೆ ಬಳಸಿ ಅತ್ಯುತ್ತಮ ಫಲಿತಾಂಶ ಪಡೆಯಿರಿ.
ಇಂದು ಮಾರುಕಟ್ಟೆಯಲ್ಲಿ ಸಾಯಿಲ್ ಸಾಯಿಲ್ ಎಂಬ ಹೆಸರಿನ ಅನೇಕ ಕಂಪನಿಗಳಿದ್ದರೂ ಕೂಡ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಕಡಿಮೆ ಖರ್ಚಿನಲ್ಲಿ ಅತ್ಯುತ್ತಮ ಇಳುವರಿ ಕೊಡುವಂತಹ ಏಕೈಕ ಸಾಯಿಲ್ Golden Soil ಎಂದರೆ ಸುಳ್ಳಾಗಲಾರದು.